2028ಕ್ಕೆ ರಾಜ್ಯದಲ್ಲಿ ಮತ್ತೆ Congress ಪಕ್ಷ ಅಧಿಕಾರಕ್ಕೆ. ಸಿದ್ದು ಬೆಂಬಲದೊಂದಿಗೆ DK 5 ವರ್ಷ CM ಪಕ್ಕ. ದಿಲ್ಲಿಯಲ್ಲಿ ರೆಡಿಯಾದ ಆ ಸಿದ್ಧ ಸೂತ್ರ ಏನ್ ಗೊತ್ತಾ? ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ನವೆಂಬರ್ ವೇಳೆಗೆ ಸಿದ್ದು ಅಧಿಕಾರಾವಧಿ ಮುಗಿಯುತ್ತೆ, ಡಿಕೆಶಿ ಸಿಎಂ ಆಗೋದು ಪಕ್ಕ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಈ ನಡುವೆ Siddaramaiah ಮತ್ತು ಡಿಕೆಶಿ ಇಬ್ರು ಒಟ್ಟಿಗೆ ದಿಲ್ಲಿಗೆ ಹೋಗಿ ಬರ್ತಾ ಇರೋದು, ವರಿಷ್ಠರ ಜೊತೆ ಗುಪ್ತ ಗುಪ್ತ ಸಭೆಗಳನ್ನ ನೋಡ್ತಿದ್ರೆ ಇದ್ರು ಇರಬಹುದು ಅನ್ನೋ ಅನುಮಾನ ಕಾಡುತ್ತೆ. ಆದ್ರೆ ಒಂದೊಮ್ಮೆ ಅಂತ ಒಪ್ಪಂದ ಆಗಿದ್ರು ಸಿಎಂ Siddaramaiah ನವರೇ 5 ವರ್ಷ ಸಿಎಂ ಆಗಿ ಮುಂದುವರಿಯಲಿದ್ದಾರೆ. Congress ಪಕ್ಷ ಮತ್ತು ಡಿಕೆಶಿಯ ಭವಿಷ್ಯದ ದೃಷ್ಟಿಯಿಂದ Siddaramaiah ಈ ಟರ್ಮ್ ಫುಲ್ ಸಿಎಂ ಆಗಿ ಮುಂದುವರಿಯೋದು ಅನಿವಾರ್ಯವಾಗಿದೆ. ಇಂಥದ್ದೊಂದು ಸಿದ್ಧ ಸೂತ್ರ ದಿಲ್ಲಿ ಮಟ್ಟದಲ್ಲಿ ರೆಡಿಯಾಗಿದೆ. ಅದಕ್ಕೆ ಡಿಸಿಎಂ DK Shivakumar okay ಅನ್ನಲೇಬೇಕಾಗಿದೆ. ಅದು ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Siddaramaiah ಮತ್ತು ಡಿಸಿಎಂ ಡಿಕೆಶಿ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದವಾಗಿದೆ ಅನ್ನೋ ಮಾತುಗಳು ಇತ್ತೀಚಿನ ದಿನಗಳವರೆಗೂ ಇದ್ವು. ಆದ್ರೆ ದಿಲ್ಲಿಯಲ್ಲಿ cm siddaramaiah ನಾನೇ 5 ವರ್ಷ ಸಿಎಂ, ಡಿಕೆಶಿಗೆ ಶಾಸಕರ ಬೆಂಬಲ ಇಲ್ಲ ಅಂತೇಳಿ ಮಾಧ್ಯಮಗಳ ಮುಂದೆ ಹೇಳಿದ್ದೆ ತಡ ಡಿಕೆಶಿ ಸಿಎಂ ಕನಸು ಭಗ್ನವಾಗಿ ಹೋಗಿತ್ತು. ಇದರ ಮಧ್ಯೆ ಕರ್ನಾಟಕ ರಾಜ್ಯ Congress ಉಸ್ತುವಾರಿಯಾಗಿರೋ Surjewala ಡಿಕೆಶಿ ಪರ ಪರೋಕ್ಷವಾಗಿ ಬ್ಯಾಟಿಂಗ್ ಮಾಡೋಕೆ ಶುರು ಮಾಡಿದ್ರು. ಇದನ್ನ ಗಮನಿಸಿರೋ cm siddaramaiah Surjewala ಅವರನ್ನ ಮುಂದಿಟ್ಟುಕೊಂಡೇ ರಾಹುಲ್ ಗಾಂಧಿ ಬಳಿ ಸುರ್ಜೇವಾಲಾ ವಿರುದ್ಧ ಚಾರ್ಜ್ ಶೀಟ್ ಕೊಟ್ಟಿದ್ರಂತೆ. ಜೊತೆಗೆ ನಮ್ಮ ರಾಜ್ಯಕ್ಕೆ ಸುರ್ಜೇವಾಲಾ ಸೂಕ್ತವಾದ ಉಸ್ತುವಾರಿ ಅಲ್ಲ, ಇವರನ್ನ ವಾಪಸ್ ಕರ್ಕೊಂಡು ಬೇರೊಬ್ಬರನ್ನ ಉಸ್ತುವಾರಿಯನ್ನಾಗಿ ನೇಮಿಸಿ ಅಂತೇಳಿ ರಾಹುಲ್ ಗಾಂಧಿಗೆ ತಿಳಿಸಿದ್ರಂತೆ. Siddaramaiah ನವರ ಈ ಮಾತು ಸುರ್ಜೇವಾಲಾ ಅವರಿಗೆ ಅರಗಿಸಿಕೊಳ್ಳೋದಕ್ಕೆ ಆಗಿರ್ಲೇ ಇಲ್ಲ. ಆದ್ರೆ ದಿನಗಳು ಕಳೆದ್ರು ಸುರ್ಜೇವಾಲಾ ಕರ್ನಾಟಕದಿಂದ ಗಂಟು ಮೂಟೆ ಕಟ್ಟಲೇ ಇಲ್ಲ. ಬದಲಿಗೆ ಕರ್ನಾಟಕಕ್ಕೆ ಪದೇ ಪದೇ ಬಂದು ಶಾಸಕರು ಮತ್ತು ಸಚಿವರ ಜೊತೆ 1-to-1 ಸಭೆ ನಡೆಸುವ ಮೂಲಕ ಪಕ್ಷದ ಮೇಲೆ ಹಿಡಿತ ಸಾಧಿಸಲು ಮುಂದಾದ್ರು. ಇದು Siddaramaiah ನವರ ಪಿತ್ತ ನೆತ್ತಿಗೇರುವಂತೆ ಮಾಡಿದೆ. ಅಷ್ಟೇ ಅಲ್ಲ, ತಮ್ಮ ಆಪ್ತ ಸಚಿವರು ಶಾಸಕರು ತರುತ್ತಿರುವ ದೂರುಗಳನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಜೊತೆಗೆ Siddaramaiah ನವರ ಕೆಲ ಆಪ್ತರು ಸುರ್ಜೇವಾಲಾ ಕರೆಯೋ 1-to-1 ಮೀಟಿಂಗ್ಗೆ ಹೋಗದೆ ಸೆಡ್ಡು ಹೊಡೆದಿದ್ದಾರೆ. ಇಷ್ಟಾದ್ರೂ ಸುರ್ಜೇವಾಲಾ ಅವರನ್ನ ಅದ್ಯಕ್ಕೆ ಹೈಕಮಾಂಡ್ ವಾಪಸ್ ಕರೆಸಿಕೊಂಡಿಲ್ಲ ಅಂತ ನೋಡಿದಾಗ ಸುರ್ಜೇವಾಲಾ ಅವರ ಬೆನ್ನಿಗೆ ಖರ್ಗೆ ನಿಂತಿರೋದು ಗೊತ್ತಾಗುತ್ತೆ. ಅಲ್ಲಿಗೆ Siddaramaiah ಸುರ್ಜೇವಾಲಾ ಸುದ್ದಿಗೆ ಹೋಗೋದನ್ನ ನಿಲ್ಲಿಸಿಬಿಟ್ಟಿದ್ದಾರೆ. ಆದ್ರೆ ಸುರ್ಜೇವಾಲಾ ಏನೇ ಮಾಡಿದ್ರು, ಡಿಕೆಶಿ ಏನೇ ತಿಪ್ಪರ್ಲಾಗ ಹಾಕಿದ್ರು ಈ ಸಲ ಡಿಕೆಶಿ ಸಿಎಂ ಆಗಲ್ಲ. ಅವರೇನಿದ್ರು 2028ರ ನಂತರ ಸಿಎಂ ಆಗಬಹುದು ಅನ್ನೋ ಸ್ಪಷ್ಟ ಸಂದೇಶ ಸಿಕ್ಕಿದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇತ್ತ ಡಿಕೆಶಿಗೆ ಸಿಎಂ ಸ್ಥಾನ ಕೊಟ್ಟಿಲ್ಲ ಅಂದ್ರೆ ಡಿಕೆಶಿ ರೊಚ್ಚಿಗೇಳ್ತಾರೆ. ಪಕ್ಷ ಎರಡು ಹೋಳಾಗುತ್ತೆ ಅನ್ನೋದೆಲ್ಲ ಕಪೋಲ ಕಲ್ಪಿತ ಸುದ್ದಿಗಳಷ್ಟೇ. ಡಿಸಿಎಂ DK Shivakumar ಕಟ್ಟ ಕಾಂಗ್ರೆಸ್ಸಿಗರು. ಅವರು ಪಕ್ಷದ ವಿರುದ್ಧ, ಹೈಕಮಾಂಡ್ ವಿರುದ್ಧ ಯಾವತ್ತೂ ತಿರುಗಿ ಬೀಳಲ್ಲ. ತಾಳಿದವನು ಬಾಳಿಯನು ಅನ್ನೋ ಗಾದೆ ಮಾತನ್ನ ಬಲವಾಗಿ ನಂಬಿದ್ದಾರೆ. ಹಾಗಾದ್ರೆ 2028ರಲ್ಲಿ ಮತ್ತೆ ಕರ್ನಾಟಕದಲ್ಲಿ Congress ಅಧಿಕಾರಕ್ಕೆ ಬಂದೇ ಬರುತ್ತಾ? ಆಗ ಡಿಸಿಎಂ DK Shivakumar CM ಆಗಿ ಆಗ್ತಾರಾ? ದಿಲ್ಲಿ Congress ನಲ್ಲಿ ರೆಡಿಯಾಗಿರೋ ಆ ಸಿದ್ಧ ಸೂತ್ರವಾದ್ರೂ ಏನ್ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ.
ನಂಬರ್ 1, ಕಮಲದಳದಲ್ಲಿ ದೋಸ್ತಿ ದಂಗಲ್. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಮಲದಳ ಪಕ್ಷಗಳು ಏನೇ ಆರೋಪ ಮಾಡಿದ್ರು 2028ರ ಚುನಾವಣೆಯಲ್ಲಿ ಅದು ಸಕ್ಸಸ್ ಆಗಲ್ಲ. ಸರ್ಕಾರದ ವಿರುದ್ಧ ಗಂಭೀರ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದು ಸರ್ಕಾರ ಜನರಿಗೆ ಅತಿ ದೊಡ್ಡ ಮೋಸ ಮಾಡ್ತಿದೆ ಅಂತೇಳಿ ಜನ ನಂಬಬೇಕು. ಅದು ಬಿಟ್ಟು ಮೂಡ ಪ್ರಕರಣ, ಜಾತಿ ಗಣತಿ, SC ST ಹಣ, ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಇತ್ಯಾದಿ ಇತ್ಯಾದಿ ಆರೋಪಗಳು ಕಾಂಗ್ರೆಸ್ ಪಕ್ಷಕ್ಕೆ ಮುಳುವಾಗಲ್ಲ. ಚುನಾವಣೆಗೆ 1.5 ವರ್ಷ ಬಾಕಿ ಇರುವಾಗ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ನಡೆಸಿಕೊಂಡು ಹೋಗಿ ಕೆಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಜಾರಿಗೆ ತಂದ್ರೆ ಕಮಲದಳ ಪಕ್ಷಗಳ ಯಾವ ತಂತ್ರವೂ ವರ್ಕೌಟ್ ಆಗಲ್ಲ. ಇನ್ನ ಕಮಲದಳ ಪಕ್ಷಗಳು ಸಮ್ಮಿಶ್ರ ಸರ್ಕಾರದ ಮಂತ್ರ ಪಠಿಸುತ್ತಿವೆ. ಜೆಡಿಎಸ್ ಕೈಗೆ ಅಧಿಕಾರ ಹೋದ್ರೆ ಅವರು ಬಿಜೆಪಿಯನ್ನ ಹೇಗೆ ನಡೆಸಿಕೊಳ್ತಾರೆ, ಅವರ ಫ್ಯಾಮಿಲಿ ಪಾರ್ಟಿ ಹೇಗೆಲ್ಲ ವರ್ತಿಸುತ್ತೆ ಅನ್ನೋದು ರಾಜ್ಯದ ಜನರಿಗೆ ಚೆನ್ನಾಗಿ ಗೊತ್ತಾಗಿದೆ. ಇತ್ತ ಹಳೆ ಮೈಸೂರು ಭಾಗದ ಮೇಲೆ ಕಣ್ಣಿಟ್ಟಿರೋ bjp ನಾಯಕರು ಜೆಡಿಎಸ್ ಅನ್ನ ಬೆಳೆಯೋದಕ್ಕೆ ಬಿಡಲ್ಲ. ಹೀಗಾಗಿ ಈ ಎರಡು ಪಕ್ಷಗಳ ಮಧ್ಯೆ ಕಚ್ಚಾಟ ಶುರುವಾದ್ರೆ 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರೋದು ಶತಸಿದ್ಧ. ನಂಬರ್ 2, DKಶಿ ಸಿಎಂ ಆದ್ರೆ ಇಡಿ ಸಿಬಿಐ ಸಂಕಷ್ಟ. DK Shivakumar ಅವರ ಮೇಲೆ ಈಗಾಗಲೇ IT, ED ಮತ್ತು ಸಿಬಿಐ ಸಂಸ್ಥೆಗಳನ್ನ ಕೇಂದ್ರ ಸರ್ಕಾರ ಚೂಬಿಟ್ಟಿದೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ತಿಹಾರ್ ಜೈಲಿಗೂ ಡಿಕೆಶಿ ಹೋಗಿ ಬಂದಿದ್ದಾರೆ. ಆ ಪ್ರಕರಣಗಳು ಇನ್ನೂ ಜೀವಂತವಾಗಿವೆ. ಇಂಥ ಟೈಮಲ್ಲಿ ಸಿದ್ದುನ ಕೆಳಗಿಳಿಸಿ ಡಿಕೆಶಿನ ಹೈಕಮಾಂಡ್ ಸಿಎಂ ಮಾಡಿದ್ರೆ ಬಿಜೆಪಿಗರಿಗೆ ರೊಟ್ಟಿ ತಾನಾಗೆ ಜಾರಿ ತುಪ್ಪಕ್ಕೆ ಬಿದ್ದಂತಾಗಲಿದೆ. 2028ರ ರಾಜ್ಯ ವಿಧಾನಸಭಾ ಚುನಾವಣೆಗೆ 1 ವರ್ಷ ಬಾಕಿ ಇರುವಾಗಲೇ ವಿಚಾರಣೆ ನೆಪದಲ್ಲಿ ಒಂದೊಮ್ಮೆ ಡಿಕೆಶಿಯನ್ನ ಇಡಿ ಅಧಿಕಾರಿಗಳು ಮತ್ತೆ ಅರೆಸ್ಟ್ ಮಾಡಿದ್ರೆ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲ ಸೃಷ್ಟಿಯಾಗುತ್ತೆ. ಆನಂತರ ಮತ್ತೆ ಸಿದ್ದರಾಮಯ್ಯನವರನ್ನ ಸಿಎಂ ಮಾಡಿದ್ರೆ ಜನರಿಗೆ ಕಾಂಗ್ರೆಸ್ ವಿರುದ್ಧ ಕೆಟ್ಟ ಮೆಸೇಜ್ ಹೋಗುತ್ತೆ. ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತೇಳಿ bjp ಮತ್ತು ಜೆಡಿಎಸ್ ನಾಯಕರು ಬಿಂಬಿಸಿ ಚುನಾವಣೆಯನ್ನ ಗೆದ್ದು 2028ರಲ್ಲಿ ರಾಜ್ಯದ ಗದ್ದುಗೆ ಹಿಡಿಯುತ್ತಾರೆ. ಹೀಗಾಗಿ 2028ರ ಚುನಾವಣೆವರೆಗೂ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರೆದು 2028ರ ಚುನಾವಣೆಗೆ ಸಿದ್ದು ಮತ್ತು ಡಿಕೆಶಿ ಜಂಟಿ ಸಿದ್ಧತೆ ನಡೆಸಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರೋದು ಪಕ್ಕಾ, ಡಿಕೆಶಿ ಸಿಎಂ ಆಗೋದು ಕೂಡ ಪಕ್ಕಾ. 2028ರಷ್ಟೊತ್ತಿಗೆ ಕೇಂದ್ರ ಎನ್ಡಿಎ ಸರ್ಕಾರದ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ. 2029ರ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಒಂದೊಮ್ಮೆ ಐಎನ್ಡಿಎ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಡಿಕೆಶಿ ಸಿಎಂ ಆಗಿ IT, ED ಮತ್ತು ಸಿಬಿಐಗಳ ಚಿಂತೆ ಇಲ್ಲದೆ 5 ವರ್ಷ ಸುಭದ್ರ ಸರ್ಕಾರ ಕೊಡಬಹುದು ಅನ್ನೋ ಲೆಕ್ಕಾಚಾರ ದಿಲ್ಲಿ ಕಾಂಗ್ರೆಸ್ನಲ್ಲಿ ನಡೆದಿದೆ. ನಂಬರ್ 3, ಸಿದ್ದು ಬೆನ್ನಿಗೆ ಶಾಸಕರ ಸಿಂಹಬಲ. ಇನ್ನ siddaramaiah ಬೆನ್ನಿಗೆ ಹೆಚ್ಚು ಶಾಸಕರ ಬಲವಿದೆ. ಜೊತೆಗೆ siddaramaiah ಕ್ಲೀನ್ ಹ್ಯಾಂಡ್ ಮತ್ತು ವರ್ಚಸ್ವಿ ನಾಯಕ. ಅವರು ಸಿಎಂ ಆಗಿದ್ದಷ್ಟು ದಿನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ bjp ಟಚ್ ಮಾಡೋದಕ್ಕಾಗಲ್ಲ. ಆದ್ರೆ ಒಂದೊಮ್ಮೆ ಅವರನ್ನ ಕೆಳಗಿಳಿಸಿದ್ರೆ ಜೇನುಗೂಡಿಗೆ ಕಲ್ಲು ಹೊಡೆದಂತಾಗುತ್ತೆ. ಸಿದ್ದು ಆಪ್ತ ಬಣದ ಶಾಸಕರು ಮತ್ತು ಸಚಿವರು ರೊಚ್ಚಿಗೇಳ್ತಾರೆ. ಈಗಾಗಲೇ KN Rajanna, Satish Jarkiholi, doctor G Parameshwar, HC Mahadevappa ಹೀಗೆ ಸಾಲು ಸಾಲು ಹಿರಿಯ ನಾಯಕರು ರೊಚ್ಚಿಗೇಳೋದಕ್ಕೆ ಕಾದು ಕೂತಿದ್ದಾರೆ. ಇನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿದ್ರೆ siddaramaiah ಸುಮ್ಮನೆ ಕೂರುವಂತ ಜಾಯಮಾನದವರಂತೂ ಅಲ್ವೇ ಅಲ್ಲ.
ಸಿದ್ದುನ ಕೆಳಗಿಳಿಸಿದ್ರೆ ಪಕ್ಷ ವೀಕ್ ಆಗುತ್ತೆ, ಮುಂದಿನ ಚುನಾವಣೆಯಲ್ಲಿ ಕರ್ನಾಟಕ Congress ಕೈಜಾರುತ್ತೆ ಅನ್ನೋದು ದಿಲ್ಲಿ Congress ನಾಯಕರ ಅರಿವಿಗೆ ಬಂದಿದೆ. ಹೀಗಾಗಿ ಈ ಟರ್ಮ್ ಫುಲ್ Siddaramaiah ನವರನ್ನೇ ಸಿಎಂ ಆಗಿ ಮುಂದುವರಿಸಲು ಯೋಚಿಸಲಾಗಿದೆ. Number 4, DKShi trouble shooter. ಇನ್ನ DKಶಿ ವಿಚಾರಕ್ಕೆ ಬಂದ್ರೆ DKಶಿ ಪಕ್ಷಕ್ಕಾಗಿ ದುಡಿದ ನಿಷ್ಠಾವಂತ ನಾಯಕ. ಅವರ ಬಳಿ ಜಾತಿ ಬಲವಿದೆ, ಸಂಪನ್ಮೂಲ ಬಲವಿದೆ, ಎಲ್ಲಕ್ಕಿಂತ ಮುಖ್ಯವಾಗಿ ಪಕ್ಷವನ್ನ ಸಂಘಟಿಸುವಂತ ಚಾಣಕ್ಯತೆ ಇದೆ. ಹೀಗಾಗಿ ಒಂದೊಮ್ಮೆ ನೀವು DKಶಿಗೆ ಹೇಳಿದ್ರೆ ಕೇಳ್ತಾರೆ. ಆದ್ರೆ Siddaramaiah ಕೇಳಿದಂತೆ ಕೇಳಿ ತಾವೇನು ಅನ್ನೋದನ್ನ ತಮ್ಮ ಬೆಂಬಲಿಗರ ಮೂಲಕ ತೋರಿಸಿಕೊಡ್ತಾರೆ. ಹೀಗಾಗಿ ಈ ಕ್ಷಣಕ್ಕೆ DKಶಿಗೆ ತಿಳಿ ಹೇಳೋದೇ ಉತ್ತಮ. ಇನ್ನ DKಶಿಗೆ ಈಗ ಅನ್ಯಾಯವಾಗಬಹುದು. ಆದ್ರೆ 2028ರಲ್ಲಿ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ DKಶಿ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರೆದು ಸಿದ್ದು ಕೈ ಬಲಪಡಿಸಬೇಕು. ಆಗ 2028ರಲ್ಲಿ ಮತ್ತೆ Congress ಅಧಿಕಾರಕ್ಕೆ ಬಂದೇ ಬರುತ್ತೆ. ಆಗ ಬೇಕಾದ್ರೆ DKಶಿನ ಫುಲ್ ಟೈಮ್ ಸಿಎಂ ಮಾಡೋಣ, ನೀವು ಹೇಳಿದ್ರೆ ಕೇಳ್ತಾರೆ ಅಂತೇಳಿ ಖರ್ಗೆ ಕಡೆಯಿಂದ ರಾಹುಲ್ ಗಾಂಧಿಗೆ ಮೆಸೇಜ್ ಪಾಸ್ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ನಂಬರ್ 5, ಜಾತಿ ಲೆಕ್ಕಾಚಾರ. ಇನ್ನ DKಶಿ ಪಕ್ಷದ ನಿಷ್ಠಾವಂತ ನಾಯಕ, ಅವರ ತಾಳ್ಮೆಗೆ ಖಂಡಿತ ಫಲ ಸಿಗುತ್ತೆ. ಆದ್ರೆ ಈಗ ಅದಕ್ಕೆ ಒಳ್ಳೆ ಕಾಲ ಅಲ್ಲ. ಇನ್ನ 76 ವರ್ಷದ Siddaramaiah ನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಅಹಿಂದ ವರ್ಗ ಡಿಸ್ಟರ್ಬ್ ಆಗುತ್ತೆ. ಹಾಗೆ ಆಗ್ಬಾರ್ದು. ಜೊತೆಗೆ 2028ರ ಚುನಾವಣೆಯಲ್ಲಿ DKಶಿನೇ ಸಿಎಂ ಅಂತೇಳಿ ಚುನಾವಣೆಗೆ ಹೋದ್ರೆ ಅಹಿಂದ ಮತಗಳ ಜೊತೆಗೆ ಒಕ್ಕಲಿಗ ಮತಗಳು ಸಾಲಿಡ್ ಆಗಿ Congress ಬೆನ್ನಿಗೆ ನಿಲ್ತವೆ. ಇದರಿಂದ ಕಮಲದಳ ಪಕ್ಷಗಳ ಆಟಕ್ಕೆ ಫುಲ್ ಸ್ಟಾಪ್ ಇಡಬಹುದು. ಈ ತಂತ್ರ ವರ್ಕೌಟ್ ಆಗಿದ್ದೇ ಆದ್ರೆ 2028ರಲ್ಲಿ ಕರ್ನಾಟಕದಲ್ಲಿ Congress 150ಕ್ಕೂ ಹೆಚ್ಚು ಸೀಟುಗಳನ್ನು ಗೆಲ್ಲಲು ಸಾಧ್ಯವಾಗುತ್ತೆ ಅನ್ನೋ ರಾಜಕೀಯ ಲೆಕ್ಕಾಚಾರಗಳು ನಡೀತಾ ಇವೆ. ಹಾಗಾದ್ರೆ ದಿಲ್ಲಿ Congress ನಲ್ಲಿ ರೆಡಿಯಾಗಿದೆ ಎನ್ನಲಾದ ಈ ಸಿದ್ಧ ಸೂತ್ರದ ಬಗ್ಗೆ ನೀವೇನಂತೀರಾ? ಈ ಸಿದ್ಧ ಸೂತ್ರದ ಪ್ರಕಾರ ನಡೆದುಕೊಂಡ್ರೆ 2028ಕ್ಕೆ ರಾಜ್ಯದಲ್ಲಿ ಮತ್ತೆ Congress ಪಕ್ಷ ಅಧಿಕಾರಕ್ಕೆ ಬರುತ್ತಾ? 2028ರಲ್ಲಿ ಸಿದ್ದು ಪೂರ್ಣ ಬೆಂಬಲದೊಂದಿಗೆ DK 5 ವರ್ಷ ಸಿಎಂ ಆಗೇ ಆಗ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.